Hi, ನಿಮ್ಮ ಹೆಸರು?
ಪ್ರಜ್ವಲ್ ಅಂತ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಿದೀವಿ.
ಯಾರಿಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವನು ಉರಿಸದಲ್ಲಿ ಸಖತ್ ಫೇಮಸ್, ಅದಕ್ಕೆ ಅವ್ನು ನಂಗೆ ಇಷ್ಟ.
ಉರ್ಸೋದು ಅಂದ್ರೆ ಉರ್ಸೋದು ಅಂದ್ರೆ
ಒಳಗಡೆ ಇರೋ ಗಂಟ ಒಬ್ಸತ್ ಕುಡಿ, ಹೊರಗಡೆ ಬಂದ್ಮೇಲೆ ಬೇರೆ ಕುಡಿ ಅಷ್ಟೇ.
Gilli I Gilli Gilli I Gilli, ನೀ ಸೋಲೋದಿಲ್ಲ, ನೀನು ಆಟ ಬೀಳೋದಿಲ್ಲ, ನಿನ್ನ ಮನಸ್ಸಲ್ಲಿ ಐತೆ ಯಾರಿಗೂ ಅದು ತಿಳಿವಳಿ ಬರ್ತಾ ಗೊತ್ತೇ ಇಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಕೃಷ್ಣ ಅಂತ.
ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು ಮೇಡಮ್, ನೋಡ್ತಾ ಇದ್ದೀನಿ.
ಬಿಗ್ ಬಾಸ್ ಅಲ್ಲಿ ಯಾರಿಷ್ಟ ನಿಮ್ಗೆ?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯನೇ ಯಾಕೆ ಇಷ್ಟ?
ಯಾಕೆಂದ್ರೆ ಗಿಲ್ಲಿ ತುಂಬಾ ಫನ್ನಿಯಾಗಿ ಆಡ್ತಾನೆ, ಆ ಅವರಿಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗೈತೆ.
ಓಕೆ, ಗಿಲ್ಲಿ ಅವರು ತುಂಬಾ ಮನೇಲಿ ಇರೋರ್ಗೆಲ್ಲ ಕಾಲೆಳಿತಾರೆ, ಸೋಂಬೇರಿ ಅಂತ ಎಲ್ಲ ಕಮೆಂಟ್ಸ್ ಹಾಕ್ತಿದ್ದಾರೆ ಮನೆ ಒಳಗಡೆ ಇರೋರು.
ಹೌದು,
ಅದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೋಂಬೇರಿ ಅಂತ ಏನಿಲ್ಲ ಮೇಡಮ್, ಅವ್ನ್ ಇರೋದೇ ಹಂಗೆ, ಹೊರಗಡೆ ಹಿಂಗವನೆ, ಒಳಗಡೆನೂ ಹಂಗೆ ಅವನೇ. ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾನೆ. ನಮ್ಮ ಹುಡುಗರುಗಳಿಗೆಲ್ಲ ಅವನೇ ಇಷ್ಟ.
ಎಲ್ಲ ಎಲ್ಲ ಸೋಷಲ್ ಆಗಿ ಚೆನ್ನಾಗಿ ಆಡ್ತಿರೋದಂದ್ರೆ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಮಾತ್ರ. ಗಿಲ್ಲಿ ಕಾವ್ಯ ಇಬ್ರು ಮಾತ್ರ ಸೂಪರ್ ಆಗಿ ಆಡ್ತಾವ್ರೆ.
ಹ್ಮ್ ನಿಮ್ಗೆ ಯಾರ್ ಗೆಲ್ಬೇಕು?
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿ ಕಾವ್ಯ ಗಿಲ್ಲಿ
ಎಲ್ರು ವೋಟ್ ಮಾಡ್ತಾ ಇದ್ದೀರಾ?
ಹೌದು.
ಓ ಗಿಲ್ಲಿ ಇಲ್ಲಿ ಆಲ್ ಓವರ್ ದೇವರಾಜ ಮಾರ್ಕೆಟ್ ಅಲ್ಲಿ ಗಿಲ್ಲಿ ಮಾತ್ರ ಮೇಡಮ್ ಅವ್ರೆ.
ಯಾವ ವಿಚಾರಕ್ಕೆ ಗೆಲ್ಬೇಕು ಅಂದ್ರೆ ಅವರು ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ ಒಂದು. ಆಮೇಲೆ ಅವ್ರ ಹಳೆ ವಿಡಿಯೋಸ್ನೆಲ್ಲ ತುಂಬಾ ನೋಡಿದೀನಿ. ಅಂದ್ರೆ ಒಳ್ಳೆ ಎಂಟರ್ಟೈನ್ ಎಂಟರ್ಟೈನರ್ ಅವರು. ಈ ಮನೇಲಿ ಇಡೀ ಇಡೀ ಬಿ- ಈ ಇಡೀ ಬಿಗ್ ಬಾಸ್ ಹಿಸ್ಟ್ರಿಲಿ ಒಳ್ಳೆ ಎಂಟರ್ಟೈನರ್ ಯಾರು ಅಂದ್ರೆ ಗಿಲ್ಲಿ.
ಅವ್ರು ಬೇರೆ ತರ ಒಳಗೊಂದು ಹೊರಗೊಂದು ಮಾಡಲ್ಲ. ಗಿಲ್ಲಿ.
ಒಂದು ಮಿಡಿಲ್ ಕ್ಲಾಸ್ ಹುಡುಗರು ಅಷ್ಟೇನೆ, ಯಾವುದೇ ಕಾರಣಕ್ಕೂ ಅವ್ರು ಎಮೋಷನಲ್ ಆಗಲ್ಲ.
ಹಾ.
ಏನೇ ಕಷ್ಟ ಬಂದ್ರು ಎದುರಿಸ್ತಾರೆ. ಅವನು ಒಳಗಡೆ ಫನ್ನಿಯಾಗಿ ಚೆನ್ನಾಗ್ ಆಡ್ತಾ ಇದ್ದಾನೆ.
ಮೈಕ್
ಆಲ್ the best Gilli, ಚೆನ್ನಾಗ್ ಆಡೋ, ಗೆದ್ದು ಬಾ.
ಚೆನ್ನಾಗ್ ಆಡ್ಬೇಕು, ಗೆದ್ ಬರ್ಬೇಕು.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ,
ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆದ್ರು ನಿಮ್ಗೆ?
ನಮ್ಗೆ ಗಿಲ್ಲಿ ಇಷ್ಟ ಆದ್ರು.
ಗಿಲ್ಲಿ ಯಾಕೆ ಇಷ್ಟ ನಿಮ್ಗೆ?
ಅವರು ನ್ಯಾಚುರಲ್ ಆಗಿದ್ದಾರೆ. ಆಸ್ it is ಅವ್ರ ಮನೇಲಿ ಹೇಗಿದ್ದಾರೆ ಹಾಗೆ ಇದ್ದಾರೆ ಅಂತ ಫೀಲ್ ಆಗುತ್ತೆ. ಸೊ
ಈ ಸೀಸನ್ ಅಲ್ಲಿ ಯಾರು ಗೆಲ್ಬೇಕು ನಿಮ್ಗೆ?
ಗಿಲ್ಲಿ ಅವರೇ ಗೆಲ್ಬೇಕು. ಬಿಗ್ ಬಾಸ್ ಮನೇಲಿ ಕೆಲಸ ಮಾಡಕ್ಕೆ ಹೋಗಿಲ್ಲ ಅಲ್ವಾ? ಸೊ ಮನೆ ಕೆಲಸನೇ ಅಲ್ಲ, everything. Bigg Boss is everything. Task ಆಡ್ಬೇಕು ಅಂಡ್ ಅವ್ರ ಪರ್ಸನಾಲಿಟಿ ಬಗ್ಗೆ ಇರೋದು ಶೋ ಬೇಸಿಕಲಿ ಇರೋದು. ಸೊ ಅದ್ರಲ್ಲಿ ಅವ್ರು ವಿನ್ ಆಗಿದ್ದಾರೆ ಅಂತ.
ಅವ್ರ ಕಾಮಿಡಿನೇ ಬೇರೆಯವ್ರ ಮನ್ಸಿಗೆ ಹರ್ಟ್ ಆಗೋ ತರ ಮಾತಾಡ್ತಾರೆ ಅಂತ ಹೇಳ್ತಾರೆ. ಅವ್ರ ಕಾಮಿಡಿ ಬೇರೆಯವ್ರ ಮನ್ಸಿಗೆ ತುಂಬಾ ಹರ್ಟ್ ಆಗ್ತಿದೆ ಅಂತಾನು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ?
ಆಕ್ಚುಲಿ ಅವರು ಇರೋದನ್ನ, ಅವ್ರ ರಿಯಾಲಿಟಿನ ಅವರು ಹೇಳಕ್ ಹೋಗ್ತಾರೆ. ಆಕ್ಚುಲಿ ಅವ್ರದ್ದು ಕೆಲವು ಟೈಮ್ ಅಲ್ಲಿ ಅವರು ಎಲ್ಲರೂ ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ ಅಂತ ನನ್ಗೆ ಅನ್ಸ್ತು ಪರ್ಸನಲಿ ಶೋ ನೋಡುವಾಗ. ಬಟ್ ಅವರು ಇಂಟೆನ್ಷನಲಿ ಅಂತೂ ಮಾಡಿಲ್ಲ, ಅದು ಕೂಡ ಕ್ಲಿಯರ್ ಆಗಿ ಕಾಣಿಸುತ್ತೆ ಶೋ ಅಲ್ಲಿ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಮಂಗ್ಳೂರ್ ಹುಡುಗಿ ಇಷ್ಟ. ಅವಳು ಪೆದ್ ಪೆದ್ದಾಗಿ ಮಾತಾಡ್ತಾಳಲ್ಲ, ಆದ್ರೆ ಏನಂದ್ರೆ ಪ್ಯೂರ್ ಕನ್ನಡ ಮಾತಾಡಕ್ಕೆ ತುಂಬಾ ಟ್ರೈ ಮಾಡ್ತಾಳಲ್ಲ, ಅದು ಭಾರಿ ಖುಷಿ.
ಈ ಸಲ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ನನಗೆ ಆ ಹುಡುಗಿನೇ ಗೆಲ್ಬೇಕು ಅಂತ ಆಸೆ.
ಅವರೇ ಯಾಕೆ ಗೆಲ್ಬೇಕು?
ಅವಳಿಗೆ ಭಾಷೆ ಬರ್ದಿದ್ರು ನಮ್ ಕರ್ನಾಟಕದ ಭಾಷೆ ಕಲಿಬೇಕು ಅಂತ ಆಸೆ ಪಡ್ತಾಳಲ್ಲ, ಅದಕ್ಕೋಸ್ಕರ. ಎಂಟರ್ಟೈನ್ಮೆಂಟ್ ಆ ಹುಡುಗಿ ರಕ್ಷಿತಾನೇ ಚೆನ್ನಾಗಿ, ಅವಳಿಂದಾನೇ ಎಲ್ಲಾರು ತುಂಬಾ ನಗ್ತಾ ಇರೋದು, ಒಂದು ಮೈಂಡ್ ಫ್ರೆಶ್ ಆಗ್ತಾ ಇರೋದು ಪಾಪ ಹುಡುಗಿಯಿಂದ.
ಹಾ ಹಾ
ಅಷ್ಟು ಬಿಟ್ರೆ ಎಲ್ಲ ಈಕ್ವಲ್ ಆಗಿ ಎಲ್ಲ ಮಾಡ್ತಿದ್ದಾರೆ ಅಷ್ಟೇ.
ಗಿಲ್ಲಿ ನಟ ಬೆಳಿಬೇಕು, ಅವರು ಬಡವ್ರ ಮಗ ಆಗಿರೋದ್ರಿಂದ ಅವ್ರು ಗೆದ್ದು ಬರಬೇಕು ಅನ್ನೋದು ನಮ್ಮ ಆಸೆ. ಯಾಕೆಂದ್ರೆ ನಾವು ಮಂಡ್ಯ ಸೈಡ್ ಅವರೇನೆ, ಅದಕ್ಕೆ ಅವರು ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ.
ಅವ್ನ್ ಮಾತಾಡೋ ಸ್ಟೈಲ್ ಇಷ್ಟ ಆಯ್ತು.
ಆಮೇಲೆ
ಅವ್ನ ಆಡೋ ರೀತಿ, ಒಬ್ರಿಗೆ ಟೀಸ್ ಮಾಡೋದು ಅದೆಲ್ಲ ಇಷ್ಟ ಆಯ್ತು.
ಗಿಲ್ಲಿ ನಟನ್ ಬಿಟ್ಟು ಬೇರೆ ಯಾವ್ದಾದ್ರು ಇಷ್ಟ ಆಗಿದಾರ ನಿಮ್ಗೆ?
ರಕ್ಷಿತಾ.
ಗಿಲ್ಲಿ ಬಗ್ಗೆ ಏನಾದ್ರು ಕೊನೆಯದಾಗಿ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಮೇಡಮ್, ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ಲಿ, ಅವರೇ ಗೆಲ್ಲಬೇಕು, ಅವರೇ ವಿನ್ನರ್ ಆಗಬೇಕು ಅನ್ನೋದೇ ನಮ್ಮ ಆಸೆ.
ಗಿಲ್ಲಿ ಕಂಗ್ರ್ಯಾಚುಲೇಷನ್, ಗೆದ್ ಬನ್ನಿ, ಖುಷಿ ಆಗುತ್ತೆ ನಮ್ಗೆ.
ಈ ಸೀಸನ್ ಚೆನ್ನಾಗೈತೆ.
ಹೇಗೆ?
ಹೋದ್ ಸೀಸನ್ ಇಂದ ಗಿಲ್ಲಿಯಿಂದ.
ಹಾ?
ಗಿಲ್ಲಿಯಿಂದ.
ಸರ್, ಗಿಲ್ಲಿ ಸೋಮಾರಿ ಅಂತಾರಲ್ಲ ಸರ್ ಇವರು.
ಏ ಇಲ್ಲ, ಸೋಮಾರಿ ಅಲ್ಲ, ಅವ್ನ ಆಳ ಆಕ್ಟಿಂಗು, ಆಮೇಲೆ ಅವ್ನ್ ಕಾಮಿಡಿ ಮಾಡ್ತಾನಲ್ಲ, ಮೂಮೆಂಟ್ಗೆ ಕಾಮಿಡಿ ಮಾಡ್ತಾನೆ, ಅದೇ ತುಂಬಾ ಚೆನ್ನಾಗಿ ಕಾಣೋದು.
ಅಲ್ಲ ಸರ್, ಅವನೇನು ಕೆಲಸ ಮಾಡಲ್ವಂತೆ, ಅವನೇನೋ ಅವನು ಟಾಸ್ಕ್ ಆಡಲ್ವಂತೆ.
ಇಲ್ಲ ಇಲ್ಲ, ಅವ್ನು ಆವಾಗ ಅವಾಗ ಕೆಲಸ ಮಾಡ್ತಾ ಇರ್ತಾನೆ.
ಓಕೆ.
ಅದು ಕೆಲಸ ಮಾಡಲ್ಲ ಅಂತಲ್ಲ, ಅವಾಗ ಅವಾಗ ಕೆಲಸ ಮಾಡ್ತಾ ಇರ್ತಾನೆ.
ಹಾ, ಓಕೆ. ಅಲ್ಲ, ಅಲ್ಟಿಮೇಟ್ ನಿಮ್ಗೆ ಯಾಕೆ ಇಷ್ಟ ಸರ್ ಅವ್ನ್ ಕಂಡ್ರೆ?
ಸರ್, ಏನಕ್ಕೆ ಇಷ್ಟ ಅಂದ್ರೆ ಅವರು ಆಡ ಮಾತು, ಆಮೇಲೆ ಕಾಮಿಡಿ ಚೆನ್ನಾಗಿ ಆಡ್ತಾರೆ ಅವರು, ಅದೀಗ ಅವ್ರ ಇಷ್ಟ.
ಹಾ, ಅಂತೂ ನೀವು ಕಾಮಿಡಿ ಕಂಡ್ರೆ ನೀವು ತುಂಬಾ ಇಷ್ಟಪಡ್ತೀರ ಹಂಗಾರೆ.
ಏ ಇಲ್ಲ, ಅವ್ರದ್ದು ಫಸ್ಟುನು ಅವರು ಅವರು ಮತ್ತೆ ಕಾವ್ಯ ಆ ಜೋಡಿ ಚೆನ್ನಾಗಿ ಕಾಣುತ್ತೆ.
ಹಾ, ಹ್ಮ್ ಹ್ಮ್ ಹ್ಮ್.
ಆ ರೀಸನ್ ಇಂದ ಅದು ಈ ಸೀಸನ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಕಂಗ್ರಾಚುಲೇಷನ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಪ್ಪ.
ಆ ಸೀಸನ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ ನಿಮ್ಗೆ?
ಅವ್ನ ಕಾಮಿಡಿ ಆಟನೂ ತುಂಬಾ ಚೆನ್ನಾಗ್ ಆಡ್ತಾನೆ, ಅವ್ನ್ ನೋಡಕ್ಕೆ ಖುಷಿ.
ನಿನ್ನೆ ಎಪಿಸೋಡ್ ನೋಡಿದ್ರಾ?
ನೋಡ್ದೆ.
ಏನ್ ಅನಿಸ್ತು?
ಅವ್ನ್ ಜಗಳ ಆಡೋದು ಅವ್ನ್ ಜಗಳ ಆಡೋದು ಪ್ರತಿಯೊಂದು ಇಷ್ಟನೇ ಅಪ್ಪ ಒಂದು.
ಇವಾಗ ಗಿಲ್ಲಿ ಬಗ್ಗೆ ಎಲ್ಲ ನೆಗೆಟಿವ್ ಆಗಿ ಮಾತಾಡ್ತಾರೆ ಮನೆ ಒಳಗಡೆ ಅಲ್ವಾ? ಅದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರೆಲ್ಲ ಮಾತಾಡಿದ್ರೆ ನಮ್ಮ ಒಪಿನಿಯನ್ ಹಾಗೆ ಇರ್ಬೇಕಲ್ವಾ? ನಮ್ದಾಗಿಲ್ಲ. ಗಿಲ್ಲಿ ವಿನ್ ಆಗ್ಬೇಕಷ್ಟೇ, ಗಿಲ್ಲಿ ವಿನ್ ಆಗ್ಬೇಕಷ್ಟೇ.
ಅಂದ್ರೆ ಗಿಲ್ಲಿ ಯಾವಾಗ್ಲೂ ಬೇರೆಯವ್ರಿಗೆ ಹರ್ಟಾಗಿ ಮಾತಾಡ್ತಾರೆ
ಅರ್ಥ ಅವನೇನ್ ಮಾತಾಡ್ತಾ ಇಲ್ವಲ್ಲ, ಇರೋದಿನ ಇದ್ದಾಗ ಮಾತಾಡ್ತಾ ಇದ್ದಾನೆ ಅವನು.
ಅಂದ್ರೆ ಅವ್ರು ತುಂಬಾ ಸೋಂಬೇರಿ, ಕೆಲ್ಸ ಮಾಡಲ್ಲ.
ಸೋಂಬೇರಿ ಇಲ್ಲ, ಎಲ್ಲ ಮಾಡ್ತಾನಲ್ಲ, ಪ್ರತಿ ಒಂದ್ ಕೆಲ್ಸನೂ ಮಾಡ್ತಾನೆ, ಕಾಮಿಡಿಯಾಗೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅವನು.
ಇವಾಗ ಓಟ್ ಹಾಕ್ತಾ ಇದೀರಾ ನೀವು ಅವ್ರಿಗೆ?
ಹೌದು, ವಾರ ವಾರನು ನೈಂಟಿ ವೋಲ್ಟ್ ಅವನಿಗೇನೆ, ವಾರ ವಾರನು ನೈಂಟಿ ವೋಲ್ಟ್ ಅವನಿಗೇನೆ.
ಇವಾಗ ಕೊನೆಯದಾಗಿ ಗಿಲ್ಲಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗಿಲ್ಲಿ ವಿನ್ ಆಗ್ಬೇಕಷ್ಟೇ ಕೇಳೋದು.
ಬಿಗ್ ಬಾಸ್ ನೋಡ್ತೀರಾ?
ಹ್ಮ್ ಗಿಲ್ಲಿ.
ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ? ಗಿಲ್ಲಿನೇ ಯಾಕೆ ಇಷ್ಟ?
ಅವ್ನ್ ಚೆನ್ನಾಗ್ ಕೌಂಟರ್ ಕೊಡ್ತಾನೆ, ಅವ್ನ್ ಚೆನ್ನಾಗ್ ಕೌಂಟರ್ ಕೊಡ್ತಾನೆ, ಆಮೇಲೆ ಕಾಮಿಡಿ ಮಾಡ್ತಾನೆ, ಆ ಚೆನ್ನಾಗ್ ಆಡ್ತಾನೆ ಆಟಗಳೆಲ್ಲನೂ.
ಹ್ಮ್ ಹ್ಮ್
ಆಮೇಲೆ ಕಾವ್ಯ ಗಿಲ್ಲಿ ಚೆನ್ನಾಗ್ ಆಟ ಆಡ್ತಾರೆ.
ಹ್ಮ್
ಆಮೇಲೆ ಅವ್ರಿಬ್ರು ಜೋಡಿ ಚೆನ್ನಾಗೈತೆ.
ಕಾವ್ಯ ಗಿಲ್ಲಿಲಿ ನಿಮ್ಮಿಬ್ರ ಮಧ್ಯೆ ಯಾರು ಗೆಲ್ಬೇಕು?
ಆ ಗಿಲ್ಲಿನೇ ಗೆಲ್ಬೇಕು.
ಕಾವ್ಯ ಕಾವ್ಯನು ಚೆನ್ನಾಗ್ ಆಡ್ತಿದಾರಲ್ವಾ?
ಕಾ- ಕಾವ್ಯನು ಚೆನ್ನಾಗ್ ಆಡ್ತಾಳೆ, ಆದ್ರೆ ಗಿಲ್ಲಿನೇ ಗೆಲ್ಬೇಕು. ಕಾವ್ಯನು ಚೆನ್ನಾಗ್ ಆಡ್ತಾಳೆ, ಆದ್ರೆ ಗಿಲ್ಲಿನೇ ಗೆಲ್ಬೇಕು.
ಅವ್ರಿಬ್ರನ್ನ ಬಿಟ್ರೆ ಬೇರೆ ಯಾರಾದ್ರು?
ಅದ್ ಬಿಟ್ರೆ ರಕ್ಷಿತಾ, ಅದ್ ಬಿಟ್ರೆ ರಕ್ಷಿತಾ. ಯಾರ್ ಏನಾರು ಮಾಡ್ಕೊಂಡ್ರು ಅವ್ನ್ ತಲೆನೇ ಕೆಡ್ಸ್ಕೊಳ್ಳ.
ಹಾ, ಗಿಲ್ಲಿನೇ ಇಷ್ಟ.
ನಮ್ಗೆ ಗಿಲ್ಲಿನೇ ಇಷ್ಟ.
ರಿಮೋಟ್ ಗಿಲ್ಲಿಗೆನೆ.
ಹಾ.
ಹಾಯ್, ನಿಮ್ ಹೆಸರು?
ಪ್ರಜ್ವಲ್ ಅಂತ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಿದೀವಿ.
ಯಾರಿಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವನು ಒರಿಸ್ಸಾದಲ್ಲಿ ಸಖತ್ ಫೇಮಸ್, ಅದಕ್ಕೆ ಅವ್ನು ನಂಗೆ ಇಷ್ಟ.
ಉರ್ಸೋದು ಅಂದ್ರೆ?
ಕೌಂಟ್ರು ಚೆನ್ನ ಚೆನ್ನಾಗ್ ಕೊಡ್ತೀನಿ, ಎದುರಿಗೆ ಕೈ ಕೌಂಟ್ರ್ ಕೊಡ್ತಾನೆ, ಅದಕ್ಕೆ ಅವ್ನು ಇಷ್ಟ.
ಬಿಗ್ ಬಾಸ್ ಮನೇಲಿ ಎಲ್ರು ಗಿಲ್ಲಿ ತುಂಬಾ ಸೋಂಬೇರಿ, ಎಲ್ರಿಗೂ ಹೊರಟಾಗೋ ತರ ಮಾತಾಡ್ತಾರೆ, ಸರಿನಾ?
ಹಾ. ಹ್ಮ್.
ಅವ್ರು ಯಾವ ಕೆಲ್ಸನೂ ಮಾಡಲ್ಲ, ಸುಮ್ನೆ ಕುತ್ಕೊಂಡ್ ಟೈಮ್ ಪಾಸ್ ಮಾಡ್ಕೊಂಡ್ ಬೇರೆಯವ್ರನ್ನ ಕಾಲ್ ಎಳ್ಕೊಂಡ್ ಹೋಗ್ತಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ ಅನಿಸಿಕೆ ಏನು?
ಅವ್ರ ಏನಾರ ಅನ್ಲಿ, ನಮ್ ಗಿಲ್ಲಿ ಅವಾಗೆಲ್ಲ ತಲೆ ಕೆಡಿಸ್ಕೊಳಲ್ಲ. ಏನ್ ಮಾಡ್ಬೇಕದ್ ಮಾಡ್ಕೊಯ್ತಾ ಇರ್ತಾನೆ, ಆಡ್ತಾನೆ, ಚೆನ್ನಾಗ್ ಆಡ್ತಾನೆ ಅಷ್ಟೇ. ಗಿಲ್ಲಿ ಅಂದ್ರೆ ಇಷ್ಟ.
ಬಿಗ್ ಬಾಸ್ ಮನೇಲಿ ಅವ್ರನ್ನ ಬಿಟ್ರೆ ಬೇರೆ ಯಾರು ಗೆಲ್ಬೇಕು?
ಇ- ಇನ್ನು ರಕ್ಷಿತಾ.
ರಕ್ಷಿತಾ ಯಾಕೆ ಇಷ್ಟ ನಿಮ್ಗೆ?
ಅವಳು ಚೆನ್ನಾಗಿ ಆಟಾಡ್ತಾರೆ, ಆಮೇಲೆ ಕೌಂಟ್ರುಗಳು ಚೆನ್ನಾಗ್ ಕೊಡ್ತಾರೆ, ರೀಸನ್ ಚೆನ್ನಾಗ್ ಕೊಡ್ತಾರೆ, ಅದಕ್ಕೆ ಅವ್ರು ಇಷ್ಟ.
ಹ್ಮ್. ಬಿಗ್ ಬಾಸ್ ಅಲ್ಲಿ ಈ ಸಲ ಯಾರು ಗೆಲ್ತಾರೆ?
ಗಿಲ್ಲಿ.
ಗಿಲ್ಲಿನೇ.
ನಮ್ಮೊಡ್ ಗಿಲ್ಲಿ. ಗಿಲ್ಲಿ, ಕಂಗ್ರಾಚುಲೇಷನ್.